ಆ ನಿನ್ನೆ ನೋಡ್ಬೇಕಾಗಿತ್ತು, ಎಲ್ಲ ಮುಗೀತಾ ಸಿ ಎಮ್ದು. ನೀವು ಊಟಕ್ಕೆ ಬಂದ್ರಾ? ಇಲ್ಲಿಗೆ ಬಂದು ಊಟಕ್ಕೆ ಅಂತ ಚಂದ್ಕಲ್ ವಿಜಯ್ ಏನ್ ಮಾಡವನೆ, ಹನ್ನೆರಡು ಗಂಟೆಗೆ ಹನ್ನೊಂದು ಗಂಟೆಗೆ ಬಿರಿಯಾನಿ ಪ್ಯಾಕೆಟ್ ಮಾಡಿಸ್ಬಿಟ್ಟವ್ನೆ. ಪೊಟ್ಣ ಕಟ್ಟಿದ್ ಕೊಟ್ಬಿಟ್ಟವ್ನೆ ಹೋಟೆಲಲ್ಲಿ. ಯಾಕ ಒಂದ್ ಇಪ್ಪತ್ತು ಜನ ಬಂದ್ರು ಎಲ್ಲ ಟಿ ವಿ ಅವ್ರಿಗೆ. ಏನ್ ಊಟ ಅಂದ್ರು, ಬಿರಿಯಾನಿ ಕಳಿಸಿದೀವಿ ಅಂತ ಹೇಳವ್ರೆ. ಇಲ್ಲಿ ಬಂದ್ಬಿಟ್ಟು ಏನೋ ಸ್ಪೆಷಲ್ ಆಫರ್ ಅಂತ. ಅಲ್ಲಿ ನೋಡಿದ್ರೆ ಪೊಟ್ಣ ಕಟ್ಸ್ಕೊಟ್ಬಿಟ್ಟವ್ರಪ್ಪ. ಜನ ಹೊಟ್ಟೆ ಹಸ್ದದಪ್ಪ. ಏ ಟಿ ವಿ ಅವರೆಲ್ಲ ರೀಚ್ ಆಗ್ಬಿಟ್ರು. ಏನು ನಿರ್ಮಲಾ ಸೀತಾರಾಮನ್ಗೆ ಚೆನ್ನಾಗಿ ಹುಡುಕಿ ಎತ್ಬಿಟ್ರು ಮತ್ತಾಗಿ. ನಿಮ್ಗೆ ಯಾವ ನಿಮ್ಗೆ ನೀನು ಕಾಸು ಕೊಡೋದಿಲ್ವ ನಿಮ್ಗೆ? ಪೊಟ್ಣ ಅಳಸ್ಕೊತಿರೋ ಪೊಟ್ಣ ಮಾತು ತರ್ಸಿದ್ರ ನೀವು ಅಲ್ಲಿ ನಾವ್ ತಲೆಗೆ ಒಂದೊಂದು ಮಾತಾಡೋದು ಶುರು ಮಾಡ್ಬಿಟ್ರು.
ಶುರು ಮಾಡೋಣ ಸರ್. Okay, thank you. ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಮಾಧ್ಯಮ ಮಿತ್ರರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ ವಂಡರ್ಲಾ ವತಿಯಿಂದ. ಇವತ್ತು ನಾವು ಇಲ್ಲಿ ಮಂಡ್ಯ ಜಿಲ್ಲೆಗೆ ಬಂದು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸುವಂತಹ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ವಂಡರ್ಲಾ ತಮಗೆಲ್ಲರಿಗೂ ಗೊತ್ತಿದೆ, ನಮ್ಮಲ್ಲಿ ಇಲ್ಲಿರುವಂಥ ಮಾಧ್ಯಮ ಮಿತ್ರರು ಕೆಲವರೆಲ್ಲ ವಿಸಿಟ್ ಮಾಡಿರ್ಬೋದು ಆಲ್ರೆಡಿ. ವಂಡರ್ಲಾ ಎರಡು ಸಾವಿರದ ಐದು ಅಕ್ಟೋಬರ್ನಲ್ಲಿ ಪ್ರಾರಂಭ ಮಾಡಿದ್ವಿ ನಾವು ಬೆಂಗಳೂರು ಹತ್ರ, ಅಂದರೆ ಬಿಡದಿ ಹತ್ರ. ಪ್ರಾರಂಭ ಮಾಡಿದಾಗ್ಲಿಂದ ಇಲ್ಲಿವರೆಗೂ ಸುಮಾರು ಆಲ್ಮೋಸ್ಟ್ ಅರೌಂಡು ಎರಡೂವರೆ ಕೋಟಿ ಜನ ಬಂದಿದ್ದಾರೆ. ಒಟ್ಟು ನಮ್ಮದು ನಾಲ್ಕು ಪಾರ್ಕ್ ಇದೆ, ಈಗ ಐದನೇ ಪಾರ್ಕ್ ಪ್ರಾರಂಭ ಆಗ್ತಾ ಇದೆ. ನಾಲ್ಕು ಪಾರ್ಕು ಬೆಂಗಳೂರಿನಲ್ಲಿ ಒಂದಿದೆ, ಕೊಚ್ಚಿ, ಹೈದರಾಬಾದ್, ಹಾಗೆ ಇನ್ನೊಂದು ಭುವನೇಶ್ವರಲ್ಲಿ ಹೋದ ವರ್ಷ ಓಪನ್ ಮಾಡಿದ್ವಿ. ಈ ನಾಲ್ಕು ಪಾರ್ಕ್ಗಳಿಂದ ಸೇರಿ ಆಲ್ಮೋಸ್ಟ್ ನಾಲ್ಕು ಕೋಟಿ ಮೂವತ್ತು ಲಕ್ಷ ಜನ ಬಂದಿದ್ದಾರೆ ಇದುವರೆಗೆ ಪ್ರವಾಸಿಗರು. ಅದು ನಮ್ಮ ಕರ್ನಾಟಕದವ್ರು ಇರ್ಬೋದು, ನೆರೆಯ ರಾಜ್ಯಗಳಿಂದ ಇರ್ಬೋದು, ಇಂಟರ್ನ್ಯಾಷನಲ್ ಟೂರಿಸ್ಟ್ ಕೂಡ ಬರ್ತಾ ಇದ್ದಾರೆ. ವಂಡರ್ಲಾ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಾರಂಭ ಆಗಿರುವಂತಹ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್. ಬೇಸಿಕಲಿ ನಾವು ನಮ್ಮ ಒಂದು ಇಂಟೆನ್ಷನ್ ಏನಿತ್ತು ಅಂತ ಹೇಳಿದ್ರೆ, ಪ್ರಪಂಚದಲ್ಲಿ ಬಹಳಷ್ಟು ಅಮ್ಯೂಸ್ಮೆಂಟ್ ಪಾರ್ಕ್ಗಳಿದೆ ವಿದೇಶಕ್ಕೆ ಹೋದ್ರೆ, ಆದರೆ ಬೆಂಗಳೂರು ಅಥವಾ ಒಂದು ನಮ್ಮ ದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದೋ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ಇರಲಿಲ್ಲ ಆ ಒಂದು ಸಮಯದಲ್ಲಿ. ಹಾಗಾಗಿ ನಾವು ಈ ಒಂದು ಪಾರ್ಕ್ನ ಮಾಡಿದ್ವಿ. ಉತ್ತಮವಾದಂಥ ಪ್ರತಿಕ್ರಿಯೆ ಸಿಕ್ತು. ನಮ್ಮಲ್ಲಿರುವಂಥ ರೈಡ್ಗಳು ಏನಿದೆ, ನಮ್ಮಲ್ಲಿರುವಂಥ ಆಟಿಕೆಗಳೇನಿದೆ, ಅದು ಸುಮಾರು ಒಂದು ಎಪ್ಪತ್ತು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಎಲ್ಲ ಇಂಪೋರ್ಟೆಡ್ ರೈಡ್ಸ್, ಇಟಲಿಯಿಂದ, ಜರ್ಮನಿಯಿಂದ, ಅಮೆರಿಕಾಯಿಂದ ಆಮದು ಮಾಡಿಕೊಂಡಿರುವಂತಹ ರೈಡ್ಸು. ಈ ರೈಡ್ಸ್ಗಳು ಮುಖ್ಯವಾದ ಉದ್ದೇಶ ಏನಂತ ಹೇಳಿದ್ರೆ, ಇದರಲ್ಲಿ ನಿಮಗೆ ಅಂತಾರಾಷ್ಟ್ರೀಯ ಗುಣಮಟ್ಟವನ್ನು ಕಾಯ್ದುಕೊಳ್ಳುತ್ತೆ, ಯಾವುದೇ ರೀತಿಯಲ್ಲಿ ಸೇಫ್ಟಿನಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ. ಬರುವಂಥ ಪ್ರವಾಸಿಗರು ಅದರಲ್ಲಿ ಕೂತ್ಕೊಂಡು ಮೋಜು ಮಾಡಿ ಅವ್ರದ್ದು ಏನು ದುಗುಡ ಇದೆ, ಸ್ಟ್ರೆಸ್ ಇದೆ, ಅದನ್ನು ರಿಲೀಸ್ ಮಾಡ್ಕೊಂಡು ಹೋಗುವಂತಹ ಒಂದು ಉದ್ದೇಶ. ನಮ್ಮಲ್ಲಿ ವಾಟರ್ ರೈಡ್ಸ್ ಇದೆ. ವಾಟರ್ ರೈಡ್ಸು ಕೂಡ ಅದರಲ್ಲಿ ನಾವು ಯೂಸ್ ಮಾಡುವಂಥ ಎಂಟೈರ್ ವಾಟರ್ ಏನಿದೆ ಆರ್ ಒ ಟ್ರೀಟೆಡ್ ವಾಟರ್ ಇರುತ್ತೆ, ರಿವರ್ಸ್ ಆಸ್ಮೋಸಿಸ್ ಟ್ರೀಟೆಡ್. ಯಾಕೆಂದ್ರೆ ನಾರ್ಮಲಿ ಶುದ್ಧವಾದಂಥ ನೀರು ಸಿಗೋದು ತುಂಬ ಕಷ್ಟ. ಹಾಗಾಗಿ ನಾವೇನ್ ಮಾಡಿದೀವಿ, ಆರ್ ಒ ಟ್ರೀಟ್ಮೆಂಟ್ನ ಹಾಕಿದೀವಿ, ಪ್ಲಾಂಟ್ ಹಾಕಿದೀವಿ. ಹಾಗಾಗಿ ನಮ್ಮಲ್ಲಿರುವಂಥ ಪೂಲ್ಸ್ ಇರ್ಬೋದು, ಸ್ಲೈಡ್ಸ್ ಇರ್ಬೋದು, ಸ್ಪ್ಲಾಶ್ ಇರ್ಬೋದು, ಎಲ್ಲೇ ವಾಟರ್ನ ನಾವು ಎಂಜಾಯ್ ಮಾಡಿದ್ರೆ ಅಲ್ಲಿರೋದೆಲ್ಲ waters R O treated water. ಅದರಲ್ಲಿ ನಾವು ಅಂತಾರಾಷ್ಟ್ರೀಯ ಗುಣಮಟ್ಟದ I S I ಇದರ ಪ್ರಕಾರನೇ ನಾವು ಆ ಒಂದು ಗುಣಮಟ್ಟವನ್ನು ಮೇಂಟೈನ್ ಮಾಡ್ತಾ ಇದೀವಿ. ಈ ಒಂದು ಪತ್ರಿಕಾಗೋಷ್ಠಿ ನಾವು ಇವತ್ತು ಮಂಡ್ಯದಲ್ಲಿ ಮಾಡೋದಕ್ಕೆ ಉದ್ದೇಶ ಏನಂತ ಹೇಳಿದ್ರೆ, ಒಂದು ಹೊಸ ರೈಡ್ನ ನಾವು ಅನ್ವೇಷಣೆ ಮಾಡ್ತೀವಿ, ಒಂದು ಹೊಸ ರೈಡ್ನ ಉದ್ಘಾಟನೆ ಮಾಡ್ತಾ ಇದೀವಿ. ಅದರಲ್ಲಿ ಏನಂತ ಹೇಳಿದ್ರೆ ಇಮ್ಮರ್ಸಿವ್ ರೈಡು ಮೆಷಿನ್ ಇಂಟರ್ಸ್ಟೆಲ್ಲಾರ್ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಮೂವತ್ತೆಂಟು ಕೋಟಿ ರೂಪಾಯಿನ ವಿನಿಯೋಗ ಮಾಡಿ ಅದರಲ್ಲಿ ನಾವು ಆ ರೈಡ್ನ ಮಾಡ್ಕೊಂಡಿದೀವಿ. ಅದೇನಂದ್ರೆ ಎಲ್ ಇ ಡಿ ಸ್ಕ್ರೀನ್ ಮೇಲೆ ಪ್ರೊಜೆಕ್ಟ್ ಆಗುತ್ತೆ, ನಿಮ್ಮನ್ನ ವರೆಗೂ ಪಾರ್ಕಲ್ಲಿ ಎಂಜಾಯ್ ಮಾಡಿ ವಾಪಸ್ ಕಳಿಸುವಂತ ಉದ್ದೇಶವನ್ನು ಕೂಡ ನಾವು ಇಟ್ಕೊಂಡಿದೀವಿ. ವಂಡರ್ಲಾ ಇವತ್ತು ಭಾರತದಲ್ಲಿ ಪ್ರಪ್ರಥಮವಾಗಿದೆ. ಅಂದ್ರೆ ನೀವು ಹೇಳ್ಬೇಕು ಅಂದ್ರೆ ನಮ್ಮ ಇಂಡಿಯಾಗೆ ನಂಬರ್ ಒನ್ ಪಾರ್ಕ್ ಅಂತ ಹೆಗ್ಗಳಿಕೆನಲ್ಲಿದೆ. ಹಾಗೆ ಏಷ್ಯಾ ಖಂಡದಲ್ಲಿ ನಾಲ್ಕನೇ ಪಾರ್ಕ್ ಅಂತ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಏನಂದ್ರೆ ಇದನ್ನ ಟ್ರಿಪ್ ಅಡ್ವೈಸರ್ ಅಲ್ಲಿ ಅವ್ರು ಕೊಡ್ತಾ ಇರುವಂತ ಅವಾರ್ಡು. ಅಲ್ಲದೆ ಮುಂದಿನ ದಿನಗಳಲ್ಲಿ ನಾವು ಚೆನ್ನೈನಲ್ಲಿ ಪಾರ್ಕ್ನ ಉದ್ಘಾಟನೆ ಮಾಡ್ತೀವಿ. ಚೆನ್ನೈನಲ್ಲಿ ಆಲ್ರೆಡಿ ಪಾರ್ಕ್ ರೆಡಿ ಆಗ್ತಾ ಇದೆ. ಮೋಸ್ಟ್ ಪ್ರಾಬಬ್ಲಿ ನಿಮಗೆ ಡಿಸೆಂಬರ್, ಈ ವರ್ಷದ ಡಿಸೆಂಬರ್ ಅಲ್ಲಿ ನಾವು ಆ ಪಾರ್ಕ್ನ ಉದ್ಘಾಟನೆ ಮಾಡ್ತಾ ಇದೀವಿ. ಅದಲ್ಲದೆ ಇನ್ನೊಂದು ಹತ್ತು ಹಲವಾರು ಪಾರ್ಕ್ಗಳನ್ನ ನಾವು ಮಾಡ್ತಾ ಇದೀವಿ. ನೋಯ್ಡಾದಲ್ಲಿ ಒಂದು ಪಾರ್ಕ್ ಬರ್ತಾ ಇದೆ, ಮಧ್ಯಪ್ರದೇಶಲ್ಲಿ, ಪಂಜಾಬಲ್ಲಿ ಎಲ್ಲ ಕಡೆ ಒಂದೊಂದು ಪಾರ್ಕ್ ಮಾಡಬೇಕು ಅಂತ ಅಲ್ಲಿನ ರಾಜ್ಯ ಸರ್ಕಾರಗಳು ನಮ್ಮನ್ನ ಆಹ್ವಾನಿಸ್ತಾ ಇದ್ದಾರೆ. ಲ್ಯಾಂಡ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ ಅವರು ಕೂಡ. ಸೊ ನಮ್ಮ ಪಾರ್ಕ್ನ ಮಾಡೋದಕ್ಕೆ ನಾವು ಹಂತ ಹಂತವಾಗಿ, ಯಾಕೆಂದ್ರೆ ಇದು ತುಂಬಾ ಲೇಬರ್ ಇಂಟೆನ್ಸಿವ್ ಮತ್ತೆ ಇನ್ವೆಸ್ಟ್ಮೆಂಟ್ ಇಂಟೆನ್ಸಿವ್ ಇರುತ್ತೆ, ಬಂಡವಾಳ ಜಾಸ್ತಿ ಹೂಡ್ಬೇಕಾಗುತ್ತೆ. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಬಂಡವಾಳ ಸುಮಾರು ಒಂದೊಂದು ಪಾರ್ಕ್ಗೆ ನಾವು ಒಂದು ನಾನ್ನೂರಿಂದ ಐನೂರು ಕೋಟಿ, ಈಗ ನಾನು ಚೆನ್ನೈ ಹೇಳ್ತಾ ಇರೋದು ಆರ್ನೂರ ಐವತ್ತು ಕೋಟಿ ಪ್ರಾಜೆಕ್ಟ್, ದೊಡ್ಡ ಪ್ರಾಜೆಕ್ಟ್. ಸೊ ಹಾಗಿರೋದ್ರಿಂದ ಆ ಬಂಡವಾಳನ ಹೂಡಿ ಅಲ್ಲಿರೋ ಜನಗಳಿಗೆ ಮನೋರಂಜನೆಯನ್ನ ನೀಡಬೇಕು ಅನ್ನೋದು ನಮ್ಮ ಉದ್ದೇಶವಾಗಿರುತ್ತೆ. ಅಂಡ್ ನಾನು ನಿಮ್ಗೆ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ, ನಮ್ಮಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟ ಅಂದ್ರೆ I S O ಇರ್ಬೋದು, ನಮ್ಮಲ್ಲಿ ಓಶಾ ಸರ್ಟಿಫಿಕೇಶನ್ ಇದೆ, ನಿನ್ನೆ ನಮ್ದು C I A certificate award ಬಂತು. ಇದೆಲ್ಲ ಕೂಡ ನಮ್ಮ ಕ್ವಾಲಿಟಿ, ನಾವೇನು ಒಂದು ಪ್ರೋಸೆಸ್ ಪ್ರೊಸೀಜರ್ಸ್ ಇಟ್ಕೊಂಡಿದೀವಿ ಅದ್ರ ಮೇಲೆ ನಮ್ಗೆ ಈ ಒಂದು ಅವಾರ್ಡ್ಸ್ ಬರ್ತಾ ಇದೆ. ವಂಡರ್ಲಾನ ದಯವಿಟ್ಟು ತಾವೆಲ್ಲ ಬರಬೇಕು, ಎಂಜಾಯ್ ಮಾಡಬೇಕು. ಹಾಗೆ ಸಲಹೆ ಇದ್ರು ಅದನ್ನ ನೀವು ನೀಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ.
Screen space theatre.
ಅಂದ್ರೆ ಒಂದು ರಾಜ್ಯದಲ್ಲಿ ಒಂದು ಪಾರ್ಕ್ ಮಾಡ್ತೀವಿ, ಸುಮಾರು ಒಂದು ಐನೂರು ಆರ್ನೂರು ಕೋಟಿ ಇನ್ವೆಸ್ಟ್ ಮಾಡ್ಬೇಕಾದ್ರೆ ಎರಡ್ ಮೂರು ಪಾರ್ಕ್ ಮಾಡಕ್ ಆಗಲ್ಲ. ಬಟ್ ಬೆಂಗಳೂರಲ್ಲಿರೋ ಒಂದು ಅಡ್ವಾಂಟೇಜ್ ಏನಂದ್ರೆ ರೆಸಾರ್ಟ್ ಕೂಡ ಇದೆ ನಮ್ಮಲ್ಲಿ. ವಂಡರ್ಲಾದಲ್ಲೇ ಪಾರ್ಕ್ ಒಳಗೇನೆ ಒಂದು ರೆಸಾರ್ಟ್ ಕೂಡ ಮಾಡಿದೀವಿ, ತುಂಬಾ ಚೆನ್ನಾಗಿದೆ. ಈಗ ಕ್ಲಾಂಪಿಂಗ್ ಪಾಡ್ ಅಂತ ನಾವು ಈ ತಿಂಗಳ ಕೊನೆಯಲ್ಲಿ ಉದ್ಘಾಟನೆ ಮಾಡ್ತೀವಿ, ಅದು ಪ್ರೀಮಿಯಂ ಪಾಡ್ಸ್ ಅವೆಲ್ಲ. ಸೊ ಆ ಒಂದು ಫೆಸಿಲಿಟೀಸ್ ಇರೋದು ಬೆಂಗಳೂರಲ್ಲೇ. ಸರ್ಕಾರ ಏನಾದ್ರು ನಮ್ಗೆ ನಮ್ಮ ಒಂದು ಕ್ವಾಲಿಟಿ ಮತ್ತೆ ನಮ್ಮ ಇದನ್ನ ನೋಡಿ ವಂಡರ್ಲಾದವರೇ ನೀವು ಮಾಡಿ ಅಂತ ಹೇಳಿದ್ರೆ ಬಹುಶಃ ನಮ್ಮ ಮ್ಯಾನೇಜ್ಮೆಂಟ್ ಅದ್ರ ಮೇಲೆ ನಿರ್ಧಾರ ತಗೊಳ್ತೀವಿ.
ಫುಡ್ಡು ತುಂಬಾ ಕಾಸ್ಟ್ಲಿ.
ಫುಡ್ ರುದ್ರೇಶ್ ಡೆಸ್ಟಿನೇಷನ್, ನಾನು ಬೆಂಗಳೂರು ಪಾರ್ಕ್ ಮುಖ್ಯಸ್ಥ.
ನಿಮ್ಮ ಹೆಸರು, ಡೆಸಿಗ್ನೇಷನ್?
ಅದೇ ಅಡ್ವಾಂಟೇಜ್. ಈಗ ನಾನು ನೇರವಾಗಿ ಬಂದ್ರೆ ಅಷ್ಟು ದುಡ್ಡು ಕೊಡ್ಬೇಕಾಗತ್ತೆ.